Hey guys, what's up? ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಸೊ ಇವತ್ತಿನ ಕತೆ ಬಂದು ಶಿವಪ್ಪ ಎಂಬ ಯುವಕನದು. ಅವನು ಒಂದು ಸಣ್ಣ ಹಳ್ಳಿ ಇರುವ ಒಬ್ಬ ಸಾಧಾರಣ ರೈತ. ಹೇಗೆ ಅವನು ಮಣ್ಣಿನ ನಂಬಿಕೆಯಿಂದ ತನ್ನ ಬದುಕನ್ನು ಹಸಿರು ಮಾಡ್ತಾನೆ, ಕಥೆಯನ್ನು ಪೂರ್ತಿಯಾಗಿ ನೋಡಿ ನಿಮಗೆ ಅರ್ಥ ಆಗುತ್ತದೆ. ನಾನು ನಿಮಗೆ ವಿಡಿಯೋ ಎಂಡಲ್ಲಿ ಸಿಗ್ತೀನಿ. ಕರಾವಳಿಯ ಅಂಚಿನಲ್ಲಿರುವ ಒಂದು ಸಣ್ಣ ಊರು, ಬೆಟ್ಟಗಳ ನಡುವೆ ಹರಿಯುವ ಹಳ್ಳ, ಗಾಳಿಯಲ್ಲಿ ಮಣ್ಣಿನ ವಾಸನೆ. ಆ ಊರಿನ ಜನರ ಬದುಕೇ ಭೂಮಿಯ ಮೇಲೆ. ಆ ಊರಿನ ಮಧ್ಯದಲ್ಲಿ ವಾಸ ಮಾಡುತ್ತಿದ್ದ ಯುವಕ ಒಬ್ಬ ಶಿವಪ್ಪ ಅಂತ. ಅವನು ಒಬ್ಬ ಸರಳ ರೈತ. ಎರಡು ಎತ್ತುಗಳು, ಒಂದು ಜಮೀನು, ಒಂದು ಮನೆ ಅವನ ಸಂಪತ್ತು ಇದೆ. ಆದರೆ ಅವನ ಮನಸ್ಸು ಮಣ್ಣಿಗಿಂತಲೂ ವಿಶಾಲವಾಗಿತ್ತು. ಪ್ರತಿದಿನ ಬೆಳಿಗ್ಗೆ ಹೊಲಕ್ಕೆ ಹೋಗುವ ಮುನ್ನ ಶಿವಪ್ಪ ಮಣ್ಣನ್ನು ಮುಟ್ಟಿ ನಮಸ್ಕಾರ ಮಾಡುತ್ತಿದ್ದನು. ಮಣ್ಣು ದೇವರು, ಇದರಲ್ಲಿ ನನ್ನ ಜೀವನವಿದೆ. ಅವನ ನಂಬಿಕೆ ಇಷ್ಟು ಗಾಢ, ಅದನ್ನು ಯಾವುದೇ ಗಾಳಿ ಕಿತ್ತುಕೊಳ್ಳಲಾರದು. ಒಂದು ವರ್ಷ ಮಳೆ ಬಂತು, ಗಾಳಿ ಬಂತು, ಬಿರುಗಾಳಿ ಬಂತು. ಅವನ ಹೊಲ ಮುಳುಗಿತ್ತು, ಎತ್ತುಗಳು ಸತ್ತೋಯಿತು, ಮನೆಯ ಮೇಲ್ಛಾವಣಿ ಕಿತ್ತು ಹೋಯಿತು. ಹತ್ತಿರದವರು ಹೇಳಿದರು, ಶಿವಪ್ಪ, ನಿನ್ನ ದೇವರು ಎಲ್ಲಿದ್ದಾನೆ ಅಂತ ಪ್ರಶ್ನಿಸಿದರು. ನಿನ್ನ ನಂಬಿಕೆ ನಿನ್ನನ್ನು ಉಳಿಸಲಿಲ್ಲ. ಶಿವಪ್ಪ ನಗುತ್ತಾ ಉತ್ತರಿಸಿದನು, ದೇವರು ಹೋಗಿಲ್ಲ, ಅವನು ನನ್ನ ಬೇರುಗಳನ್ನು ಪರೀಕ್ಷಿಸುತ್ತಿದ್ದಾನೆ. ಅವನು ಕೈಚಲಿಲ್ಲ, ಹೊಸ ಬೀಜಗಳನ್ನು ಬಿತ್ತಿದನು. ಮಕ್ಕಳಿಗೆ ಕೃಷಿಯ ಪಾಠವನ್ನು ಹೇಳುತ್ತಿದ್ದನು. ಹಳೆಯ ಎಲೆಗಳನ್ನು, ಕೂಲಿಯ ಗೊಬ್ಬರವನ್ನು, ಮಣ್ಣಿನ ಮಿಶ್ರಣದಿಂದ ಹೊಸ ತಂತ್ರಗಳನ್ನು ತೋರಿಸಿದನು. ಮಕ್ಕಳು ಆಶ್ಚರ್ಯದಿಂದ ನೋಡ್ತಿದ್ರು, ಆ ಮಾಮು ಶಕ್ತಿ ಮಣ್ಣಿನಲ್ಲಿ ಇದೆಯಾ? ಆ ದಿನದಿಂದ ಶಿವಪ್ಪ ಕೃಷಿಯನ್ನು ಕೇವಲ ಕೆಲಸವಲ್ಲ, ಒಂದು ಪವಿತ್ರ ಸೇವೆ ಎಂದು ಬೋಧಿಸಿದನು. ಮೂರು ವರ್ಷಗಳ ಬಳಿಕ ಕೊಟ್ಟೂರು ಊರು ಮತ್ತೆ ಹಸಿರಾಯಿತು. ಹೊಲಗಳು ಪಾಡುಗಳಿಂದ ಚಿನ್ನದ ಬಣ್ಣಕ್ಕೆ ತಿರುಗಿದವು. ಮಕ್ಕಳ ಮುಖದಲ್ಲಿ ನಗುವಿನ ಬೆಳಕು ಮೂಡಿತ್ತು. ಜನರು ಆಶ್ಚರ್ಯದಿಂದ ಕೂಗಿದ್ರು, ಶಿವಪ್ಪ, ನಿನ್ನ ನಂಬಿಕೆ ನಮ್ಮ ಬೆಳಕಾಯಿತು. ಆ ಸಂಜೆ ಶಿವಪ್ಪ ದೇವರ ಮುಂದೆ ದೀಪ ಹಚ್ಚುತ್ತಿದ್ದನು. ಕೈಗಳನ್ನು ಜೋಡಿಸಿ ಹೇಳ್ತಿದ್ದನು, ದೇವರೇ, ನಿನ್ನ ಕೃಪಾ ನನಗೆ ಮಣ್ಣಿನ ರೂಪದಲ್ಲಿ ಸಿಕ್ಕಿದೆ. ಗ್ರಾಮದವರು ದೇವಾಲಯದ ಮುಂದೆ ಒಂದು ಶಾಸನವನ್ನು ಬರೆದನು, ನಂಬಿಕೆ ಇದ್ದರೆ ಮಣ್ಣೇ ದೇವರೇ. ಇಂದು ಕೂಡ ಶಿವಪ್ಪನ ಊರು ಮಣ್ಣಿನ ಗುರುವಿನ ಊರು ಎಂದು ಪ್ರಸಿದ್ಧವಾಗಿದ್ದನು. ಬೆಳಿಗ್ಗೆ ರೈತರು ಹೊಲಕ್ಕೆ ಹೋಗುವ ಮೊದಲು ಮಣ್ಣನ್ನು ಮುಟ್ಟಿ ಹೇಳುತ್ತಾರೆ, ಮಣ್ಣಿನ ನಂಬಿಕೆ ಇದ್ದರೆ ಬದುಕು ಹಸಿರಾಗುತ್ತದೆ. ಗಾಯ್ಸ್, ಸ್ಟೋರಿ ಹೇಗಿತ್ತು ಕಮೆಂಟಲ್ಲಿ ನಮಗೆ ತಿಳಿಸಿ. ಇಂಥ ಪ್ರೇರಣಾದಾಯಕ ಕಥೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ, ನೋಟಿಫಿಕೇಷನ್ ಬೆಲ್ಲನ್ನು ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನಮ್ಮೊಟ್ಟಿಗೆ ಹಂಚಿಕೊಳ್ಳಿ. ನಾನು ಇನ್ನಷ್ಟು ಇಂಥ ಪ್ರೇರಣಾದಾಯಕ ಮತ್ತು ರೋಚಕ ಕಥೆಗಳನ್ನು ತರ್ತಾನೆ ಇರ್ತೇನೆ. ಸೊ ಪ್ಲೀಸ್ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ಅಲ್ಲಿವರೆಗೂ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. So stay tuned, always be, take care of self and bye bye.